Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಸರ್, ಇದು ಹೇಗಾಯಿತು ಅಂತ ಹೇಳಿ ನಿಮ್ಗೆ ಹೇಗೆ ಗೊತ್ತಾಯಿತು?
ಇಲ್ಲ, ಗೊತ್ತಿಲ್ಲ ಹೆಂಗಾಯ್ತು ಅಂತ ಗೊತ್ತಿಲ್ಲ.
ಹಾಂ
ಬಟ್ ಬ್ಲಾಸ್ಟ್ ಒಂದು ನಾಲ್ಕು ಗಂಟೆ ಆಯಿತು.
ಹಾಂ ಸರ್.
ನಾನು ಬಂದ ತಕ್ಷಣ ನೋಡಿದೆ fire. ಇಮಿಡಿಯೇಟ್ fire ಇಂಜಿನ್ಗೆಲ್ಲ ಫೋನ್ ಮಾಡಿ ಕರೆಸ್ದೆ.
ಹಾಂ ಸರ್.
ಒಂದು ಹಾಫ್ ಆನ್ ಅವರಲ್ಲಿ ಬಂದರು, ಅಂಟಿಸ್ಬಿಟ್ರು ಎಲ್ಲ.
ಹಾಂ
ಅವರು ಹಸ್ಬೆಂಡ್ ಆ್ಯಂಡ್ ವೈಫು ಇಬ್ಬರು ಏಟ್ ಬಿದ್ದಿದೆ, ಬಟ್ ಹಾಸ್ಪಿಟ್ಲ್ ಹೋಗಿದ್ದಾರೆ, ಔಟ್ ಆಫ್ ಡೇಂಜರ್ ಅಂತ ಕೇಳಿದ್ದೆ ಅಷ್ಟೇ, ಅಷ್ಟೇ ಗೊತ್ತಿರೋದು.
ಸರ್. ಸರ್, ನೀವು ಇಲ್ಲೇ ರೆಸಿಡೆಂಟಾ
ಹೌದು, ಇಲ್ಲೇ ಈ ಅಪಾರ್ಟ್ಮೆಂಟಲ್ಲೇ ನಾನು ಫ್ಲ್ಯಾಟ್ ನಂಬರ್ ಹಿಂದ್ಗಡೆ, ಇದು ಫ್ಲ್ಯಾಟ್ ಹಿಂದ್ಗಡೆ ನಾನು ಇರೋದು.
ಸರ್? ಅಂದರೆ ಆ ಸೌಂಡ್ ಹೇಗಿತ್ತು ಅಂತೇಳಿ ಸರ್, ಇನ್ಸಿಡೆಂಟ್?
ತುಂಬ ಲೌಡಾಗಿ ಬ್ಲಾಸ್ಟ್ ಬಂತು. ಮಲಗಿರೋರು ಎದ್ದೇಳಿ ಬ ಓಡಬೇಕು ಅಂದರೆ ಇಲ್ಲಿ ಮಾತ್ರ ಅಲ್ಲ, ಪಕ್ಕ ಅಕ್ಕಪಕ್ಕ ಇರೋರೆಲ್ಲ ಓಡ್ ಬಂದರು.
ಹಾಂ ಹಾಂ
ಅಷ್ಟು ಒಳ್ಳೆ ಜೋರಾಗಿ ಫ್ಲಾಟ್ ಸೌಂಡ್ ಬಂತು.
ಓಕೆ. fire ಎಲ್ಲ ಇನ್ಫಾರ್ಮ್ ಮಾಡಿದಾಗೆಲ್ಲ ಹೇಗಾಯಿತು ಸರ್ ರೆಸ್ಪಾಂಡ್ ಎಲ್ಲನೂ?
ಅಲ್ಲ, ಇಮಿಡಿಯೇಟ್ ಬಂದರು, ಒಂದು ಹಾಫ್ ಆನ್ ಅವರ್ ಒಳಗಡೆ ಬಂದ್ಬಿಟ್ರು ಅವರು.
ಓಕೆ. ಅಷ್ಟೊತ್ತಿಗೆ fire ಯಾವ ಥರ ರಿಯಾಕ್ಟ್ ಆಗಿತ್ತು ಅಂತ ಹೇಳಿ?
ಫುಲ್ಲು ಅಣ್ ಫುಲ್ಲು ಬರ್ನ್ ಆಗ್ತಾಯಿತ್ತು.
ಹಾಂ ಹಾಂ
ಅವ್ರು ಬಂದು ಒಂದು ಹಾಫ್ ಆನ್ ಅವರ್ ಆಯಿತು ಅವ್ರಿಗೆ ಅಂಟ್ಸೋಕ್ಕೆ.
ಓಕೆ. ಒಳಗಡೆ ಎಲ್ಲ ಯಾವ ಥರ ಆಗಿತ್ತು ಅಂತ ಹೇಳಿ ಸರ್ ನೀವು ನೋಡಿದಾಗ?
ಇಲ್ಲ, ಗೊತ್ತಿಲ್ಲ ಅದೆಲ್ಲ.
ಯಾಕಂದ್ರೆ ಮೇಲ್ಗಡೆ ಎಲ್ಲ ಫುಲ್ ಬರ್ನ್ ಆಗಿದೆ ಇನ್ನೂ.
ಇಲ್ಲ, ಅದು ಬೇರೆ ಆಚೆ fire ಇದು ಇದಾಗಿರೋದು ಅಷ್ಟೇ.
ಹಾಂ.
ಮನೆ ಬೇರೆ ಮೇಲೆ ಮನೆಗೆ ಏನಾಗಿಲ್ಲ.
ಇನ್ ಪರ್ಸನ್ ಸಿದ್ದೇಶ್ ಅವ್ರು ನಿಮ್ಗೆ ಏನಾದ್ರು ಪರಿಚಯ ಇದ್ದಾರಾ ಸರ್, ಫ್ಲ್ಯಾಟ್ ಅವರು ಅಂತ ಹೇಳಿ?
ಇಲ್ಲ, ಪರ್ಸನಲ್ ಕಾಂಟ್ಯಾಕ್ಟ್ ಏನಿಲ್ಲ.
ಓಕೆ. ಎಷ್ಟು ಫ್ಲ್ಯಾಟ್ ಇದೆ ಸರ್ ಟೋಟಲ್ ಆಗಿದೆ?
Totally seven
okay. ಬೇರೆ ಯಾವ್ದಾದ್ರು ಫ್ಲ್ಯಾಟ್ಗೆ ಏನಾದ್ರು ಸ್ಪ್ರೆಡ್ ಆಗಿರೋದು, ಆ ಥರ ಇಂಜುರೀಸ್ ಏನಾದ್ರು ಬೇರೆ ಯಾವ್ದಾದ್ರು ಕ್ಯಾಶ್?
ವಿಂಡೋಸ್ ಒಂದೆರಡು ಫ್ಲ್ಯಾಟ್ಗೆ ವಿಂಡೋಸ್ ಎಲ್ಲ ಒಡೆದೋಗಿದೆ.
ಹಾಂ ಸರ್.
ಮೇನ್ ಪ್ಯಾಸೇಜಲ್ಲೆಲ್ಲ ವಿಂಡೋಸ್ ಒಡೆದೋಗಿದೆ ಅಷ್ಟೇ, ಬೇರೆ ಏನಾಗಿಲ್ಲ.
ಓಕೆ ಓಕೆ. ಏನು ಸಸ್ಪೆಕ್ಟ್ ಇದೆ ಅಂತ ಹೇಳಿ ಸರ್, ಈಗ ಪೊಲೀಸರೆಲ್ಲ ಬಂದಿದ್ದಾರೆ.
ಗೊತ್ತಿಲ್ಲ. ಅವ್ರು ಹೇಳ್ತಾ ಇರೋದು ನೋಡಿದ್ರೆ ಪೊಲೀಸ್ ಅವರು ಗ್ಯಾಸ್ ಲೀಕ್ ಅಂತ.
ಓಕೆ ಓಕೆ ಎಷ್ಟು ಅವ್ರ ಮನೇಲೆ ನಾಲ್ಕು cylinder ಇತ್ತು ಅಂತ ಹೇಳ್ತಾರಾ ಏನು?
ಅದೆಲ್ಲ ಗೊತ್ತಿಲ್ಲಮ್ಮ ಅವರು, ಅದೆಲ್ಲ ಪೊಲೀಸ್ ಹತ್ರನೇ ಕೇಳಿಸ್ಕೋಬೇಕು.
Okay okay.
Okay,
But sound reaction ಯಾವ ಥರ ಅಂತ ಹೇಳಿ ಸರ್, ಅಂದರೆ ಅಷ್ಟು ನೋಡಿದ್ರೆಲ್ಲ.
ಅಲ್ಲ, ಅದೇ ಹೇಳಿದ್ನಲ್ಲ, it was a very loud blast. ನಾನು ಎದ್ದು ಓಡ್ ಬಂದೆ, ನೋಡಿದ್ರೆ ಫುಲ್ fire ಇತ್ತು.
ಓಕೆ.
ಓಕೆ, ಶಂಕರ್ ಅಂತ.
ನಿಮ್ಮ ಹೆಸರು? Okay, thank you.
Thank you.